ಜೊತೆಗೆ ಕ್ರಾನಿಕ್ ತುಂಬ ವರ್ಷಾಂಗಟ್ಟಲೆ ಅಸಿಡಿಟಿ ಇರೋರಂಥವರಲ್ಲಿ ಮೆಡಿಕೇಷನ್ಸ್ ಮಾಡಬೇಕಾಗ್ತದೆ, ಮೆಡಿಸಿನ್ಸ್ ತೊಗೊಬೇಕಾಗ್ತದೆ. And over the counter medications ತೊಗೊಳ್ಳೋದನ್ನ avoid ಮಾಡಬೇಕಾಗತ್ತೆ. ಓವರ್ the counter medicines ಅಂದರೆ ಈಗ ಪೇನ್ ಕಿಲ್ಲರ್ಸ್, ಕೆಲವು NSAIDs ಅಂತ, non steroidal anti inflammatory drugs like ibuprofen ಆಗಿರ್ಬೋದು, ಇಲ್ಲ ಅಸಿಥ್ರೋಮೈಸಿನ್ ಆಗಿರ್ಬೋದು, ಈ ಥರ ಕೆಲವು ಮೆಡಿಕೇಷನ್ಸ್ನ ತೊಗೊಳ್ಳೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅವರೇ ಅವರೇ ಸೆಲ್ಫ್ ಪ್ರಿಸ್ಕ್ರೈಬ್ ಮಾಡಿಕೊಂಡು ತೊಗೊಳ್ಳೋಂಥದ್ದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. Because ಇವೆಲ್ಲ ಗ್ಯಾಸ್ಟ್ರಿಕ್ ಇರಿಟೆನ್ಸ್ ಅಂದರೆ ಸ್ಟಮಕ್ ಆ್ಯಸಿಡ್ಸ್ನ ಜಾಸ್ತಿ ಮಾಡ್ತದೆ. ಇನ್ನು PPIಸು ಅಷ್ಟೇ, ಆ್ಯಂಡ್ ಪ್ರೋಟಾನ್ ಪಂಪ್ ಇನಿಬಿಟರ್ಸ್ ಅಂತ ಹೇಳ್ತೇವೆ, ಲೈಕ್ ರ್ಯಾಂಟ್ಯಾಕ್ ಆ್ಯಂಡ್ ಜೆಲುಸಿಲ್, ಈ ಥರ ಆ್ಯಂಟಾಸಿಡ್ಸ್ ಮೆಡಿಸಿನ್ನ ವಿತೌಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತಾವಾಗ ತಾವೆಲ್ಲ ತೊಗೊಳ್ಳೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಇದು ತುಂಬ ವರ್ಷ ತಿಂಗಳಾಂಗಟ್ಟಲೆ ಬಳಸೋದ್ರಿಂದ ಏನಾಗತ್ತೆ, ಆ B12 absorption, vitamin B12 ಅಬ್ಸಾರ್ಪ್ಷನಲ್ಲೂ ಸಹ ಏರುಪೇರಾಗತ್ತೆ, ಜೊತೆಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನಲ್ಲೂ ಸಹ ಏರುಪೇರಾಗತ್ತೆ. ಇದು ಇದೇ ರೀತಿ ಮುಂದುವರಿತಾ ಅಂತ ಆದರೆ, ಎಷ್ಟೋ ವರ್ಷಗಳು ಇದೇ ರೀತಿ ಮೆಡಿಕೇಷನ್ಸ್ ತೊಗೋತಾ ಇದ್ದರೆ ವಿತೌಟ್ ಪ್ರಿಸ್ಕ್ರಿಪ್ಷನ್, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗಿ ಮೂಳೆ ಸವಿಯೋಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆಸ್ಟಿಯೋಪೊರೋಸಿಸ್ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ಬೋದು, ತುಂಬ ಯಂಗ್ ಏಜಲ್ಲೇ ಆಸ್ಟಿಯೋಪೊರೋಸಿಸ್ ಬರೋಂಥದ್ದಾಗಿರ್ಬೋದು, ಮೂಳೆ ಸವೆತ ಉಂಟಾಗೋಂಥದ್ದಾಗಿರ್ಬೋದು ಹೆಚ್ಚಾಗಿ ಕಂಡುಬರುತ್ತೆ. ಆ್ಯಂಡ್ B12 deficiency ಇವತ್ತು ಆಲ್ಮೋಸ್ಟ್ ತುಂಬ ಜನಕ್ಕೆ around 60% of the population suffers with B12 deficiency. ಇದಕ್ಕೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ life style. First of all nutritious rich diet ತೊಗೊಳ್ಳೋದಿಲ್ಲ ನಾವು. ತೊಗೊಳ್ಳೋ ಎಲ್ಲ ಆಹಾರನೂ like a calorie intense diet, ಅಂದರೆ ಫಾಸ್ಟ್ ಫುಡ್ ಆಗಿರ್ಬೋದು, ಇದರಲ್ಲಿ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ, ಇಮಿಡಿಯೇಟ್ ನಿಮಗೆ ಎನರ್ಜಿ ಕೊಡುತ್ತೆ ಹೊರತು ಅದು ನ್ಯೂಟ್ರಿಷನ್ ಸಾಕಷ್ಟು ನ್ಯೂಟ್ರಿಷನ್ಸ್ ಕೊಡೋದಿಲ್ಲ ದೇಹಕ್ಕೆ. ಸೊ ಇದರಿಂದ ಏನಾಗುತ್ತೆ, B12 deficiency ಉಂಟಾಗ್ತದೆ. ಇನ್ನು ಆಹಾರ ಪದ್ಧತಿ, ಈ ಆಲ್ಕೋಹಾಲ್ ತೊಗೊಳ್ಳೋಂಥದ್ದಾಗಿರ್ಬೋದು, ಇದನ್ನು ಸಹ ತೊಂದರೆ ಆಗಿ B12 ಅಬ್ಸಾರ್ಪ್ಷನಲ್ಲಿ ಏರುಪೇರಾಗ್ತದೆ, ಸಾಕಷ್ಟು B12 absorb ಆಗಲ್ಲ. ಇದು on a long run B12 absorb ಆಗದೇ ಇರೋದ್ರಿಂದ ಈ ಒಂದು ಪ್ರೊಟೆಕ್ಟಿವ್ ಪದರ ಇರುತ್ತೆ ನಮ್ಮ ಸ್ಟಮಕಲ್ಲಿ, ಜಠರದಲ್ಲಿ ಒಂದು ಪ್ರೊಟೆಕ್ಟಿವ್ ಲೇಯರ್ ಇರುತ್ತೆ. ಅದು ಆ ಲೇಯರ್ ಏನು ಮಾಡ್ತಾ ಇರುತ್ತೆ, ನಾವು ತಿನ್ನೋ ಆಹಾರದಲ್ಲೆಲ್ಲ ನ್ಯೂಟ್ರಿಷನ್ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಲೇಯರ್ ಫಾರ್ಮ್ ಆಗಿರುತ್ತೆ. ಆ್ಯಂಡ್ ಈ ಲೇಯರ್ಗೆ B12 ಬೇಕು, ಈ ಲೇಯರ್ ಫಾರ್ಮ್ ಆಗೋದಕ್ಕೆ B12 ಬೇಕು. ಈ ಅಸಿಡಿಟಿ ಮತ್ತು ಸಾಕಷ್ಟು ನ್ಯೂಟ್ರಿಷನ್ ತೊಗೊಳ್ಳದೇ ಇರೋದ್ರಿಂದ, ಇಲ್ಲ ಆಲ್ಕೋಹಾಲ್ ಅಭ್ಯಾಸ ಇರೋದ್ರಿಂದ, ಇಲ್ಲ ಲಾಂಗ್ ಟೈಮ್ ಆ್ಯಂಟಾಸಿಡ್ಸ್ ತೊಗೊಳ್ಳೋದ್ರಿಂದ B12 absorb ಆಗಲ್ಲ. ಇದು ಮತ್ತೆ ಆ ಎರೋಷನ್ ಶುರುವಾಗ್ತದೆ. ಸೊ ಈ ರೀತಿ ತೊಂದರೆ ಆ ವಿಷಸ್ ಸೈಕಲ್ಗೆ ಹೋಗುತ್ತೆ. ಆದ್ದರಿಂದ ಆಹಾರದಲ್ಲಿ ಕರೆಕ್ಟಾದಂಥ ವ್ಯತ್ಯಾಸಗಳು ಮಾಡ್ಕೋಬೇಕು, ಡಾಕ್ಟ್ರುಗಳು ಪ್ರಿಸ್ಕ್ರೈಬ್ ಮಾಡಿರೋಂಥ ಇಲ್ಲ ಅಡ್ವೈಸ್ ಮಾಡೋಂಥ ಆಹಾರನ ತೊಗೊಬೇಕಾಗ್ತದೆ. And over the counter pain killers ಆಗಿರ್ಬೋದು, ಆ್ಯಂಟಾಸಿಡ್ಸ್ ಆಗಿರ್ಬೋದು, ಅದನ್ನು ಡಾಕ್ಟ್ರ್ ಗಮನಕ್ಕೆ ಬರದೇನೆ ತುಂಬ ದೀರ್ಘಾವಧಿಯಾಗಿ ಉಪಯೋಗಿಸೋದು ತಪ್ಪಿಸ್ಬೇಕಾಗ್ತದೆ.
ಓಕೆ ಡಾಕ್ಟರ್, ಈ ಒಂದು ಪ್ರಾಬ್ಲಮ್ಗೆ ನಿಮ್ಮ ಕ್ಲಿನಿಕಲ್ಲಿ ಯಾವ ರೀತಿಯಾದಂಥ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ.
ಓಕೆ, ಇದು ನಾನು ಆಗಲೇ ತಿಳಿಸ್ಕೊಟ್ಟಂಗೆ, I mean acidity ಯಾವ ಕಾರಣದಿಂದ ಆ ವ್ಯಕ್ತಿಯಲ್ಲಿದೆ ಅಂತ ತಿಳ್ಕೊಂಡು ಅದಕ್ಕೆ ಅನುಗುಣವಾಗಿ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ. ಜೊತೆಗೆ ಆ ಇದು associated conditions because of long standing antacids use ಮಾಡಿರೋಂಥದ್ದಾಗಿರ್ಬೋದು, ಇಲ್ಲ PPIs use ಮಾಡಿರೋಂಥದ್ದಾಗಿರ್ಬೋದು, ಇದರಿಂದ ಡಿಫಿಷಿಯನ್ಸಿ ಬಂದಿರೋ ಆಗಿರೋಂಥ ಇದರಲ್ಲಿ ಅಂದರೆ B12 ಆಗಿರ್ಬೋದು, ಇಲ್ಲ ಸೀರಮ್ ಕ್ಯಾಲ್ಶಿಯಮಲ್ಲಿ ವ್ಯತ್ಯಾಸ ಆಗೋಂಥದ್ದಾಗಿರ್ಬೋದು, ಆ್ಯಂಡ್ ಬೇರೆ ಆದ ಸಿಮ್ಟಮ್ಸ್ಗಳು ಅಂದರೆ GERD ಆಗಿರ್ಬೋದು, ಇಲ್ಲ because of ಗಾಲ್ ಸ್ಟೋನ್ಸಿಂದ ಬಂದಿರೋಂಥದ್ದಾಗಿರ್ಬೋದು, ಇದನ್ನೆಲ್ಲ ನಾವು ಅದಕ್ಕೆ ಅನುಗುಣವಾಗಿ ನಾವು ಮೆಡಿಕೇಷನ್ಸ್ ಕೊಡ್ತೇವೆ. ಇದರಲ್ಲಿ ನಮ್ಮ ಮೆಡಿಕೇಷನ್ಸ್ ಅಂದರೆ ಹೋಮಿಯೋಪತಿಕ್ ಮೆಡಿಕೇಷನ್ಸಲ್ಲಿ ಯಾವುದೇ ಆದ ಅಡ್ಡ ಪರಿಣಾಮ ಇಲ್ಲದೇ ಕಾಯಿಲೆನ ಗುಣಮುಖ ಹೊಂದಿಸ್ಕೋಬೋದು. ಆ್ಯಂಡ್ ದೀರ್ಘಾವಧಿ ತೊಂದರೆಯಿಂದ ಬಳಲ್ತಾ ಇರೋರು ಈ ಮೆಡಿಕೇಷನ್ಸ್ ಉಪಯೋಗಿಸಿ ಕಂಪ್ಲೀಟ್ ಬ್ಯಾಕ್ ಟು ನಾರ್ಮಲ್ಸಿಗೆ ಬರ್ಬೋದು. ಜೊತೆಗೆ ಇದರಲ್ಲಿ ಒಬೆಸಿಟಿ ಇದ್ದರೆ ಒಬೆಸಿಟಿನ ಟ್ರೀಟ್ ಮಾಡಬೇಕಾಗ್ತದೆ. ಬೇರೆ associated condition like H. pylori ಇನ್ಫೆಕ್ಷನ್ಸಿಂದ ತೊಂದರೆ ಆಗಿದ್ದರೆ ಅದಕ್ಕೆ ನಾವು ಟ್ರೀಟ್ ಮಾಡ್ತೇವೆ. ಆ್ಯಂಡ್ ಈಸೋಫೇಷಿಯಲ್ ಎರೋಷನ್ಸ್ ಆಗಿದ್ದರೆ ಮೆಡಿಕೇಷನ್ಸಿಂದ ಯೂಸ್ ಮಾಡಿ ಈಸೋಫೇಷಿಯಲ್ ಎರೋಷನ್ಸ್ ಆಗಿರ್ಬೋದು, ಇಲ್ಲ ಕ್ರಾನಿಕ್ ಲಾಂಗ್ ಸ್ಟ್ಯಾಂಡಿಂಗ್ ಗ್ಯಾಸ್ಟ್ರೈಟಿಸಿಂದ ಈಸೋಫೇಷಿಯಲ್ ಎರೋಷನ್ಸ್ ಆಗಿರ್ಬೋದು, ಲೈಕ್ ಗ್ಯಾಸ್ಟ್ರಿಕ್ ಅಲ್ಸರ್ಸ್ ಆಗಿರ್ಬೋದು, ಈ ತೊಂದರೆಗಳಾಗಿದ್ದರೂ ಸಹ ನಮ್ಮ ಮೆಡಿಕೇಷನ್ಸ್ ಬಳಸೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಕಂಪ್ಲೀಟ್ ಗುಣಮುಖ ಹೊಂದ್ಬೋದು.
ಓಕೆ ಡಾಕ್ಟರ್, ಹಾಗೆಯೇ ಈಗ ಈ ಗ್ಯಾಸ್ಟ್ರಿಕ್ ಅನ್ನುವಂತಹ ಸಮಸ್ಯೆ ಮಕ್ಕಳಲ್ಲೂ ಕೂಡ ಕಂಡು ಬರುತ್ತೆ ಅಂತ ಹೇಳ್ತಾ ಇದ್ರಿ. ಸೊ ಮಕ್ಕಳಿಗೆ ಯಾವ ರೀತಿ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ?
ಸೊ ಈಗ ಮಕ್ಕಳಲ್ಲೂ ಸಹ ಈಗ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗೋಂಥದ್ದಾಗಿರ್ಬೋದು, ಆ ರೀತಿ ಆದಾಗ ಇಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಗ್ಯಾಸ್ಟ್ರಿಕ್ ಸೆಕ್ರೇಷನ್ಸಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಈ ರೀತಿ ತೊಂದರೆ ಆದಾಗಲೂ ಸಹ ಮೆಡಿಕೇಷನ್ಸ್, ಹೋಮಿಯೋಪತಿಕ್ ಮೆಡಿಕೇಷನ್ಸಿಂದ ಯಾವುದೇ ಅಡ್ಡ ಪರಿಣಾಮ ಆಗದೇ ಮೆಡಿಕೇಷನ್ಸ್ ರೆಗ್ಯುಲರಾಗಿ ಬಳಸೋದ್ರಿಂದ ಕಂಪ್ಲೀಟ್ ಕಾಯಿಲೆ ಗುಣ ಆಗ್ತದೆ. ಇನ್ನು ಮಕ್ಕಳಲ್ಲಿ ಅಂತ ಅಂದಾಗ ಈ ನಮ್ಮ ಮೆಡಿಕೇಷನ್ಸ್ ತಗೊಳ್ಳೋ, I mean to taste across ಸಿಹಿ ಇರುತ್ತೆ. ಸೊ ಮಕ್ಕಳು ಯಾವುದೇ ರೀತಿಯಾದ ಹಠ ಮಾಡದೇ ಸುಲಭವಾಗಿ ಈ ಮೆಡಿಕೇಷನ್ಸ್ನ ಬಳಸ್ಬೋದು ಒಂದು. ಜೊತೆಗೆ ಇದರಲ್ಲಿ ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳು ಅಂದರೆ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಇರೋದ್ರಿಂದ ಈ ಮೆಡಿಕೇಷನ್ಸ್ ಮಕ್ಕಳಲ್ಲಿ ಉಪಯೋಗಿಸೋಕ್ಕೆ ತುಂಬ ಸೂಕ್ತವಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay doctor.